ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ AT Venkatesh Prabhu. News 18 digital ಕಂಟೆಂಟ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಿಮಗೆ ಹೊಸ ವಿಚಾರದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. 2024ರ ಲೋಕಸಭಾ ಚುನಾವಣಾ ಅಖಾಡ ಈಗಾಗಲೇ ಬಹಳಷ್ಟು ರಂಗೇರಿದೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಹಣಾಹಣಿ ನಡೀತಾ ಇರುವಂಥದ್ದು ಕೂಡ ವಾಸ್ತವಕ್ಕೆ ಹತ್ತಿರ. ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಏನು ಹ್ಯಾಟ್ರಿಕ್ ಸರದಾರ ಡಿ.ಕೆ. ಸುರೇಶ್ ಅವರು ನಾಲ್ಕನೇ ಬಾರಿಗೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಜೊತೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಡಾಕ್ಟರ್ CN Manjunath ಅವರು ಪ್ರಥಮ ಬಾರಿಗೆ ರಾಜಕೀಯಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ. ಆದರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಬಿಜೆಪಿ ಮತ್ತೆ JDSನ ಏನು ಮೈತ್ರಿಕೂಟ ರಚನೆಯಾಗಿದೆ, ಈ ಮೈತ್ರಿಯನ್ನ ವಿರೋಧಿಸಿ ಬಹಳಷ್ಟು ಜನ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಮತ್ತೆ ಜನಪ್ರತಿನಿಧಿಗಳು ಕಾಂಗ್ರೆಸ್ ಕಡೆಗೆ ವಲಸೆಯನ್ನ ಹೋಗ್ತಾ ಇರುವಂಥದ್ದು ಕೂಡ ಬಹಳ ಕಂಡು ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರ ಸ್ವಕ್ಷೇತ್ರ, ಜೊತೆಗೆ ಬಿಜೆಪಿ ಮುಖಂಡ ಆಗಿರ್ತಕ್ಕಂಥ, ಜೊತೆಗೆ MLC ಕೂಡ ಆಗಿರುವಂಥ CP Yogeshwar ಅವರ ಕ್ಷೇತ್ರ. ಈ ಕ್ಷೇತ್ರದಲ್ಲೇ ಬಹಳಷ್ಟು ಜನ ಕಾಂಗ್ರೆಸ್ಗೆ ವಲಸೆಯನ್ನು ಹೋಗ್ತಾ ಇರುವಂಥದ್ದು ಮೈತ್ರಿ ಧರ್ಮಕ್ಕೆ ಎಲ್ಲೋ ಒಂದು ಕಡೆ ಆತಂಕ ಸೃಷ್ಟಿಯಾಗಿದೆ. ಯಾಕಂದ್ರೆ JDSಗೆ ಬೆಂಬಲವಾಗಿ ಇದ್ದಂಥ 10 ಜನ ನಗರಸಭಾ ಸದಸ್ಯರು ಸೇರಿದಂತೆ ಅಧ್ಯಕ್ಷರು ಕೂಡ JDS ಅನ್ನ ತೊರೆದು DK Shivakumar ಹಾಗೆ DK Suresh ಅವರ ನಾಯಕತ್ವವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವ ಮೂಲಕ ಈ ಲೋಕಸಭಾ ಚುನಾವಣೆಯಲ್ಲಿ DK Suresh ಅವರಿಗೆ ನಮ್ಮ ಬೆಂಬಲ ಎನ್ನುವಂತ ಸ್ಪಷ್ಟವಾದ ಏನು ಸಂದೇಶವನ್ನ ಸಾರಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಇದು ಎಲ್ಲ ಒಂದು ಕಡೆ ಚನ್ನಪಟ್ಟಣದಿಂದಲೇ ಒಂದು ಮೈತ್ರಿ ಧರ್ಮಕ್ಕೆ ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಒಂದ್ ಕಡೆ ಕುಮಾರಸ್ವಾಮಿ ಅವರು ಇದ್ದಾರೆ, ಮತ್ತೊಂದ್ ಕಡೆ ಯೋಗೇಶ್ವರ್ ಇದ್ದಾರೆ. ಇಬ್ರು ನಾಯಕರು ಒಗ್ಗೂಡಿ ಮೈತ್ರಿಯನ್ನ ಮಾಡ್ಕೊಂಡಿದ್ರು, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದ ಅಲೆಯನ್ನ ಸೃಷ್ಟಿ ಮಾಡಿದ್ರು. ಆದ್ರೆ ಈಗ ಅವರದ್ದೇ ಕ್ಷೇತ್ರದಲ್ಲಿ JDS ಮತ್ತೆ ಬಿಜೆಪಿಯ ಪ್ರಮುಖರು ಕಾಂಗ್ರೆಸ್ ಕಡೆಗೆ ವಲಸೆಯನ್ನು ಹೋಗ್ತಾ ಇದ್ದಾರೆ. ಇನ್ನು ಈ ಬೆಳವಣಿಗೆಯಿಂದಾಗಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದು ಒಂದು ಆತಂಕವನ್ನ ಸೃಷ್ಟಿ ಮಾಡಿದೆ. ಯಾಕಂದ್ರೆ ದೊಡ್ಡ ನಾಯಕರ ಮಟ್ಟದಲ್ಲಿ ಮೈತ್ರಿ ಒಪ್ಕೊಂಡಿದ್ರು ಕೂಡ ಸ್ಥಳೀಯವಾಗಿ ಮೈತ್ರಿ ಧರ್ಮ ಅಷ್ಟಾಗಿ ಪಾಲನೆ ಆಗ್ತಾ ಇಲ್ಲ, ಒಪ್ಕೊಳ್ತಾ ಇಲ್ಲ ಎನ್ನುವಂಥದ್ದು ಕೂಡ ಈ ಬೆಳವಣಿಗೆಯಿಂದ ಅದು ಸಾಬೀತಾಗ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ಈಗಾಗಲೇ KPCC ಅಧ್ಯಕ್ಷರು ಹಾಗೆ DCM ಆಗಿರ್ತಕ್ಕಂಥ DK Shivakumar ಅವರು ಒಂದು ರಣವ್ಯೂಹವನ್ನು ಕೂಡ ರಚನೆ ಮಾಡಿದ್ದಾರೆ. ಮುಂದಿನ ಕೆಲ ದಿನಗಳಲ್ಲಿ ಅಂದ್ರೆ ಈ ಯುಗಾದಿ ಹಬ್ಬ ಮುಗಿದ ನಂತರ ಪ್ರಮುಖವಾಗಿ ಚನ್ನಪಟ್ಟಣ ಕ್ಷೇತ್ರವನ್ನ DK Shivakumar ಅವರು ಟಾರ್ಗೆಟ್ ಮಾಡಿದ್ದಾರೆ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಏನು ಸಾಲು ಸಾಲು ಸಭೆಗಳನ್ನು ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಬಹಳಷ್ಟು ಜನ JDS ಮತ್ತೆ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು DK Shivakumar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾಕಂದ್ರೆ ಇಲ್ಲಿ DK Suresh ಅವರು ಈಗಾಗಲೇ 3 ಬಾರಿ ಗೆದ್ದಿದ್ದಾರೆ, ಈಗ 4ನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿರುವಂತದ್ದು. ಹಾಗಾಗಿ ತಮ್ಮನ್ನ ಪರವಾಗಿ ಅಣ್ಣ ಖುದ್ದಾಗಿ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಇದರ ಜೊತೆಗೆ ಚನ್ನಪಟ್ಟಣ ಕ್ಷೇತ್ರವನ್ನ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ, ಚನ್ನಪಟ್ಟಣ ಹೇಳಿ ಕೇಳಿ ಮಾಜಿ CM Kumaraswamy ಮತ್ತೆ ಮಾಜಿ ಸಚಿವ ಯೋಗೇಶ್ವರ್ ಅವರ ಕ್ಷೇತ್ರ ಆಗಿರೋ ಕಾರಣ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸದೃಢ ಮಾಡಿದ್ದೆ ಆದ್ರೆ ಭವಿಷ್ಯದ ದಿನಗಳಲ್ಲಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟವನ್ನ ಆರಿಸಬಹುದು ಎನ್ನುವಂತ ಲೆಕ್ಕಾಚಾರ ಕೂಡ DK Shivakumar ಅವರದ್ದು ಆಗಿದೆ. ಹಾಗಾಗಿ ಇದು ಸಾಕಷ್ಟು ಬೆಳವಣಿಗೆಗಳು ತೆರೆಮರೆಯಲ್ಲಿ ನಡೀತಾ ಇದೆ. ಚನ್ನಪಟ್ಟಣ ತಾಲೂಕು ಕಾಂಗ್ರೆಸ್ ಕಮಿಟಿ ದೊಡ್ಡ ಮಟ್ಟದ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ DK Shivakumar ಅವರ ಪ್ರವಾಸ ಚನ್ನಪಟ್ಟಣದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಇನ್ನೊಂದು ವಿಚಾರ ಅಂದ್ರೆ, AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಚನ್ನಪಟ್ಟಣದಲ್ಲಿ ಆಗಮಿಸಿ ದೊಡ್ಡ ಮಟ್ಟದ ಸಮಾವೇಶವನ್ನ ಮಾಡುವ ಮೂಲಕ DK Suresh ಅವರಿಗೆ ಬಲ ತುಂಬುವಂತ ಕೆಲಸ ಕೂಡ ಮಾಡ್ತಾರೆ ಎಂಬುದು ಕೂಡ ಬಹಳ ಮಾಹಿತಿ ಹರಿದಾಡ್ತಾ ಇದೆ.